Welcome to the class ಮಕ್ಕಳೇ. The next question is 10, 15, 20 ಇವುಗಳಿಂದ ಭಾಗಿಸಲ್ಪಡುವ ಕ್ರಮವಾಗಿ 5, 10, 15 ಇವುಗಳನ್ನು ಶೇಷವಾಗಿ ಕೊಡಬಲ್ಲಂತಹ ಅತಿ ಚಿಕ್ಕ ಸಂಖ್ಯೆ ಯಾವುದು ಕೇಳ್ತಿದ್ದಾರೆ. ಅಂದರೆ ಒಂದು ಸಂಖ್ಯೆ 10ರಿಂದ ಭಾಗಿಸಿದಾಗ 5 ಶೇಷ ಕೊಡಬೇಕು, 15ರಿಂದ ಭಾಗಿಸಿದಾಗ 10 ಶೇಷ ಕೊಡಬೇಕು, 20ರಿಂದ ಭಾಗಿಸಿದಾಗ 15 ಶೇಷ ಕೊಡಬಲ್ಲಂತಹ ಅತಿ ಚಿಕ್ಕ ಸಂಖ್ಯೆ ಯಾವುದು ಕೇಳ್ತಿದ್ದಾರೆ. ನೋಡಿ ಮಕ್ಕಳೇ, 10ರಿಂದ ಭಾಗಿಸಿದಾಗ ಎಷ್ಟು ಶೇಷ ಕೊಡಬೇಕು? 5. ಇವುಗಳ ಅಂತರ ಕಂಡುಹಿಡಿಯಿರಿ ಮಕ್ಕಳೇ. 10 ಮೈನಸ್ 5 5. 15ರಿಂದ ಭಾಗಿಸಿದಾಗ ಎಷ್ಟು ಶೇಷ ಕೊಡಬೇಕು? 10. ಇವುಗಳ ಅಂತರ ಕಂಡುಹಿಡಿಯಿರಿ, 5. ಓಕೆ, 20ರಿಂದ ಭಾಗಿಸಿದಾಗ ಎಷ್ಟು ಶೇಷ ಕೊಡಬೇಕು? 15. ಓಕೆ, ಇವುಗಳ ಅಂತರ 5. ಈಗ ಏನ್ ಮಾಡಬೇಕು? ಯಾವ ಸಂಖ್ಯೆಗಳಿಂದ ಭಾಗ ಹೋಗ್ಬೇಕಂತಿದ್ದಾರಲ್ವಾ, ಆ ಸಂಖ್ಯೆಗಳಿಂದ ಲಸವನ್ನ ಕಂಡುಹಿಡಿಯಿರಿ ಮಕ್ಕಳೇ. 10, 15, 20 ಇವುಗಳ ಲಸವನ್ನ ಕಂಡುಹಿಡಿಯಿರಿ. ಇವುಗಳ ಸಾಮಾನ್ಯ ಭಾಜಕ 5. 5 ಎರಡಲೇ 10, 5 ಮೂರಲೇ 15, 5 ನಾಲ್ಕಲೇ 20. ಈಗ ನೆಕ್ಸ್ಟ್ ಏನು? 2 ಒಂದಲೇ 2, 2 ಎರಡಲೇ 4. ಓಕೆ, ಇವುಗಳ ಗುಣಲಬ್ಧವನ್ನ ಕಂಡುಹಿಡಿಯಿರಿ. 5 ಎರಡಲೇ 10, 3 ಎರಡಲೇ 6. ಲಸ ಏನಾಗ್ತದೆ? ಲಸ 60 ಆಗ್ತದೆ. ಓಕೆ, ನೋಡಿ, 10, 15, 20ರಿಂದ ಪೂರ್ಣವಾಗಿ ಭಾಗ ಹೋಗುವಂತ ಸಂಖ್ಯೆ 60. ಆದರೆ ಪ್ರಶ್ನೆ ಏನಿದೆ ಮಕ್ಕಳೇ? 10ರಿಂದ ಭಾಗಿಸಿದಾಗ 5 ಶೇಷ ಇರಬೇಕು, 15ರಿಂದ ಭಾಗಿಸಿದಾಗ, ಓಕೆ, 15ರಿಂದ ಭಾಗಿಸಿದಾಗ 10 ಶೇಷ ಇರಬೇಕು, 20ರಿಂದ ಭಾಗಿಸಿದಾಗ 15 ಶೇಷ ಇರಬೇಕು. ಈ ರೀತಿ ಸಂಖ್ಯೆ ಬೇಕಾದಾಗ ಏನು ಮಾಡಬೇಕು ಅಂತಂದ್ರೆ, ಬೇಕಾಗಿರುವ ಸಂಖ್ಯೆ ಕಂಡುಹಿಡಿಯೋಕ್ಕೆ ಲಸಾದಲ್ಲಿ, ಓಕೆ, ಲಸಾದಲ್ಲಿ ನೀವು ಸಂಖ್ಯೆಗಳ ಅಂತರವನ್ನು ಮೊದಲನೇ ಸ್ಟೆಪ್ನಲ್ಲಿ ಕಂಡುಹಿಡಿದಿರಲ್ಲ, ಅದು ಇದರಲ್ಲಿ ಲಸಾದಲ್ಲಿ ಕಳಿಬೇಕು ಮಕ್ಕಳೇ. ಓಕೆ, ಮೈನಸ್ ಅಂತರ. ಸಿ, ಲಸ ಎಷ್ಟಿದೆ? ಲಸ 60 ಮೈನಸ್ ಅಂತರ 5, 60 ಮೈನಸ್ 5 55. ಓಕೆ, ಅಂದ್ರೆ 10ರಿಂದ 55ನ್ನ ನಾವು 10ರಿಂದ ಭಾಗಿಸಿದಾಗ 5 ಶೇಷ ಉಳಿಯುತ್ತೆ, 15ರಿಂದ ಭಾಗಿಸಿದಾಗ 10 ಶೇಷ ಉಳಿಯುತ್ತೆ, 20ರಿಂದ ಭಾಗಿಸಿದಾಗ 15 ಶೇಷ ಉಳಿಯುತ್ತೆ. ಅರ್ಥ ಆಗಿದೆಯಲ್ಲ ಮಕ್ಕಳೇ? 4, 5, 6 ಮತ್ತು 7ರಿಂದ ಭಾಗಿಸಲ್ಪಡುವ 3ನ್ನು ಶೇಷವಾಗಿ ಕೊಡಬಲ್ಲ 9ರಿಂದ ಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆ ಯಾವುದು? ನೋಡಿ, ಒಂದು ಸಂಖ್ಯೆ ಇದೆ, ಅದು 4ರಿಂದನೂ 5ರಿಂದನೂ 6ರಿಂದನೂ ಮತ್ತು 7ರಿಂದನೂ ಭಾಗಿಸಲ್ಪಟ್ಟಾಗ 3 ಶೇಷ ಕೊಡುತ್ತೆ. ಆದರೆ ಅದೇ ಸಂಖ್ಯೆ 9ರಿಂದ ಪೂರ್ಣವಾಗಿ ಭಾಗಿಸ್ತದಂತೆ, ಭಾಗ ಹೋಗ್ತದಂತೆ. ಆ ಸಂಖ್ಯೆ ಯಾವುದು ಅಂತ ಕೇಳ್ತಿದ್ದಾರೆ. ನೋಡಿ ಮಕ್ಕಳೇ, ಯಾವ್ಯಾವ ಸಂಖ್ಯೆಯಿಂದ ಭಾಗ ಆಗಬೇಕು? 4, 5, 6, 7 ಇವುಗಳ ಲಸವನ್ನ ಕಂಡುಹಿಡಿಯಿರಿ ಮಕ್ಕಳೇ. ಓಕೆ, 2 ಎರಡಲೇ 4, ಓಕೆ, 2 ಮೂರಲೇ 6, 7 ಅದೇ ರೀತಿ ಬರ್ಕೊಳ್ಳಿ. ಈಗ ಇವೆಲ್ಲ ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಇವುಗಳ ಗುಣಲಬ್ಧನೇ ಏನಾಗಿರುತ್ತೆ? ಲ ಸ ಅ ಆಗಿರುತ್ತೆ. ಓಕೆ, ಇದು ಮೊದಲನೇ ಸ್ಟೆಪ್. ಓಕೆ, 5 ಎರಡಲೇ 10, 3 ಏಳು 21, 21 ಎರಡಲೇ 42, ಅಂದರೆ 420 ಲಸ ಆಗ್ತದೆ. ಈಗ ಏನು ಮಾಡಬೇಕು ಅಂತಂದ್ರೆ, 9ರಿಂದ ಪೂರ್ಣವಾಗಿ ಇದೇನಿದೆ ಅಂದರೆ 4, 5, 6, 7ರಿಂದ ಭಾಗಿಸಲ್ಪಡುವ ಸಂಖ್ಯೆ ಇದೆ. ಆದರೆ ಇವುಗಳಿಗೆ ಒಂದು ಸಂಖ್ಯೆಗೆ ಭಾಗಿಸಿದಾಗ 3 ಶೇಷ ಕೊಡಬೇಕು. ಆದರೆ 4, 5, 6, 7ರಿಂದ ಈ 420ಕ್ಕೆ ಭಾಗಿಸಿದಾಗ ಪೂರ್ಣವಾಗಿ ಭಾಗ ಹೋಗುತ್ತೆ. ಆದರೆ 3 ಶೇಷ ಕೊಡಬೇಕು. ಆ ರೀತಿ ಸಂಖ್ಯೆ ಕಂಡುಹಿಡಿಯೋಕ್ಕೆ ಏನು ಮಾಡಬೇಕಂತಂದರೆ ನಮಗೆ ಬೇಕಾಗಿರುವ ಸಂಖ್ಯೆ ಕಂಡುಹಿಡಿಯೋಕ್ಕೆ ಲ.ಸಾ.ಅ ಗುಣಿಲೆ ಕೆ ಮಾಡಿ ಪ್ಲಸ್ ಎಷ್ಟು ಶೇಷ ಬರಬೇಕು? 3 ಶೇಷ ಬರಬೇಕು. ಈ ರೀತಿ ಮಾಡಿ ಇಲ್ಲಿ ಕೆ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿ ಮಕ್ಕಳೇ, 1, 2, 3 ಈ ರೀತಿ. ಯಾವ ಕೆ ವ್ಯಾಲ್ಯೂ ನಾವು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಹಾಕಿದಾಗ ಅದು 9ರಿಂದ ಭಾಗ ಹೋಗುತ್ತೆ, ಚೆಕ್ ಮಾಡಿ. ಅದೇ ನಮಗೆ ಬೇಕಾಗಿರುವಂತಹ ಸಂಖ್ಯೆ ಆಗಿರುತ್ತೆ. ಸಪೋಸ್ ನಾ ಕೆ is equal to 1 ಹಾಕ್ತೀನಿ. ಕೆ is equal to 1 ಹಾಕಿದಾಗ ಆ ಸಂಖ್ಯೆ ಏನಾಗ್ತದೆ? 420 into 1 plus 3. Okay, ಇದು 9ರಿಂದ ಭಾಗ ಹೋಗ್ತದೆ ಇಲ್ಲೋ ಚೆಕ್ ಮಾಡೋಣ. ಎಸ್, 421 420, 420 ಪ್ಲಸ್ 3 423. ಓಕೆ, 9ರಿಂದ ಭಾಗ ಹೋಗುತ್ತೆ ಅಥವಾ ಇಲ್ಲ? ಅಂಕಿಗಳ ಮೊತ್ತ ನೋಡಿ, 9 ಬಂದರೆ 9ರಿಂದ ಭಾಗ ಹೋಗ್ತದೆ, ಇಲ್ಲಾಂದ್ರೆ ಇಲ್ಲ. ಓಕೆ, 4 ಪ್ಲಸ್ 2 6, 6 ಪ್ಲಸ್ 3 9. ಈ ಸಂಖ್ಯೆ, ಓಕೆ, ಈ ಸಂಖ್ಯೆ 9ರಿಂದ ಪೂರ್ಣವಾಗಿ ಭಾಗ ಹೋಗುತ್ತೆ. 423 ಈ ಸಂಖ್ಯೆ 9ರಿಂದ ಪೂರ್ಣವಾಗಿ ಭಾಗ ಹೋಗುತ್ತೆ. ಹೀಗಾಗಿ ನಮಗೆ ಬೇಕಾಗಿರುವಂತಹ ಸಂಖ್ಯೆ ಯಾವುದು? 423. ಓಕೆ, ಅಂದರೆ 423 ಈ ಸಂಖ್ಯೆ 4ರಿಂದ ಭಾಗಿಸಿದಾಗ 3 ಶೇಷ ಕೊಡುತ್ತೆ, 5ರಿಂದ ಭಾಗಿಸಿದಾಗ ಕೂಡ 3 ಶೇಷ ಕೊಡುತ್ತೆ, 6ರಿಂದನೂ ಭಾಗಿಸಿದಾಗ 3 ಶೇಷ ಕೊಡುತ್ತೆ, 7ರಿಂದ ಭಾಗಿಸಿದಾಗ ಕೂಡ 3 ಶೇಷ ಕೊಡುತ್ತೆ. ಆದರೆ 9ರಿಂದ ಪೂರ್ಣವಾಗಿ ಭಾಗ ಹೋಗುತ್ತದೆ. ಹೀಗಾಗಿ ಸರಿಯಾದಂತಹ ಉತ್ತರ ಆಪ್ಷನ್ ಬಿ. ಓಕೆ, ಅರ್ಥ ಆಗಿದೆ ಅನ್ಕೊಂತೀನಿ.